ಅದು ನಮಸ್ಕಾರ.
ಹಾಗೆ
ಈಗ ಸದ್ಯದ ಮಟ್ಟಿಗೆ ನನಗೆ ವ್ಯವಹಾರ ಇರುವುದು ಲಕ್ಷ್ಮೀದೇವಿಯಲ್ಲಿ.
ಈ ಲೋಕವೇ ಹಾಗೆ ಸುದರ್ಶನ.
ಏನು?
ಯಾರಿಗೆ ಮೊದಲು ಕೆಲಸ ಉಂಟಾ, ಯಾರ ಹತ್ರ ಅನುಕೂಲವಾಗಿ ಒದಗಿ ಬರ್ತಾರೋ ಅವರಿಗೆ ಬಗ್ಗಿ ನಮಸ್ಕಾರ ಮಾಡುದು, ನಮಸ್ಕಾರ.
ಹ ಹ ಹೌದೌದೌದು ಹೌದು.
ಯಾರು ಅನುಕೂಲವಾಗಿ ಬರ್ತಾ ಇಲ್ವಾ?
ಹಾ, ಆದ್ರೆ ಒಂದು ವಿಚಾರ ಉಂಟು.
ಹಾ
ಲೋಕದಲ್ಲಿ ಪ್ರತಿಯೊಬ್ಬರು ಲಕ್ಷ್ಮೀನಾರಾಯಣ ಅಂತ ಕರೀತಾರೆ ಹೊರತು ನಾರಾಯಣ ಲಕ್ಷ್ಮಿ ಅಂತ ಯಾರು ಹೇಳುವುದಿಲ್ಲ. ಅದೇ ರೀತಿ ಮೊದಲಾಗಿ ಲಕ್ಷ್ಮೀದೇವಿಗೆ ನಾನು ವಂದಿಸಿಕೊಂಡಿದ್ದೇನೆ.
ಹಾ ಏನು?
ಮತ್ತೆ ಒಂದು ಹೇಳಬೇಕಾ, ಈ ಪ್ರಾಪಂಚಿಕರು ಅಷ್ಟೇ, ನಾರಾಯಣ ದೇವರು ಶ್ರೀಹರಿ ಮೇಲೆ ಇಡ್ತಾರೆ.
ಹಾ
ಯಾಕೆ?
ಯಾಕೆ ಹಾಗೆ?
ಜೊತೆಯಲ್ಲಿ ಲಕ್ಷ್ಮಿ ಇದ್ದಾಳೆ. ಈ ಲಕ್ಷ್ಮಿಗೆ ಬೇಕಾಗಿ ನಾರಾಯಣ ದೇವರನ್ನು ಪೂಜಿಸುವುದು.
ಹಾ, ನಿನಗೆ ಒಂದು ಮಾತು ಹೇಳಬೇಕಿತ್ತು.
ಏನು?
ಈ ದೊಡ್ಡವರು ಅನ್ನಿಸ್ಕೊಳ್ಳೋದಕ್ಕೆ ದೊಡ್ಡವರ ಜೊತೆಯಲ್ಲೇ ಕೆಲಸ ಮಾಡಬೇಕಾಗ್ತದೆ.
ಹಾ, ಓಹೋ,
ದೊಡ್ಡವರ ಜೊತೆಯಲ್ಲಿ ಕೆಲಸ ಮಾಡಿ ಅನುಭವ ಆದ್ಮೇಲೆ ಅವನು ದೊಡ್ಡ ಸ್ಥಿತಿಗೆ ಬರುವುದು.
ಹ್ಮ್, ಹಾ, ಇಲ್ಲ ಇಲ್ಲ ಇಲ್ಲ, ಅದು ಅದು ನೀನು ತಿಳ್ಕೊಂಡದ್ದು.
ಆಮೇಲೆ ಸಮಾಜದ ಜನರು ಅವನು ಕೂಡ ದೊಡ್ಡವ ಅಂತ ಗುರುತಿಸುವುದು. ಆ
ಆದ್ರೆ ದೊಡ್ಡವರ ಜೊತೆ ಕೆಲಸ ಮಾಡಿದರೆ ಯಾವತ್ತೂ ಮೇಲೆ ಬರುವುದಿಲ್ಲ ಎಂಬುದು ನನಗೆ ಸ್ಪಷ್ಟವಾದಂತಹ ಮಾತು.
ಹಾಗೆ ಹಾ ಹಾ ಏನು?
ಹೌದಪ್ಪ, ಹೌದು. ಯಾಕೆ ಗೊತ್ತೋ, ಇದು ತನಕ ವೈಕುಂಠವಾಸಿಯಾದಂತಹ ಶ್ರೀಮನ್ನಾರಾಯಣ ಅಂದ್ರೆ ಏನು ನಾವು ತಿಳ್ಕೊಂಡದ್ದು ಹೇಗೆ?
ಹಾ ಹೇಗೆ?
ಅದರಲ್ಲಿ ಲಕ್ಷ್ಮೀದೇವಿ ಒಳಗೊಂಡಿದ್ದಾಳೆ, ಆದಿಶೇಷನೂ ಒಳಗೊಂಡಿದ್ದಾನೆ, ಗರುಡನೂ ಒಳಗೊಂಡಿದ್ದಾನೆ, ಈ ಸುದರ್ಶನವೂ ಒಳಗೊಂಡಿದ್ದಾನೆ ಎಂಬುದಾಗಿ ನಾನು ತಿಳಿದದ್ದು.
ಹಾ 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 ಓಹೋ.
ಆದ್ರೆ ನಿಮ್ಮ ಸರಸ ಸಲ್ಲಾಪ ನಡೀತಾ ಇತ್ತಲ್ಲ, ಬಹಳ ಹೊತ್ತಿನಿಂದ ನಾನು ಆಲಿಸ್ತಾ ಇದ್ದೆ.
ಹಾ ಅಲ್ಲ, ಗಂಡ ಹೆಂಡರು ಮಾತಾಡುವುದನ್ನು ಕತ್ತು ಕೇಳಬಾರ್ದಂತೊಂದು ಇಷ್ಟೂ ಗೊತ್ತಿಲ್ವ ಸುದರ್ಶನ ನಿನಗೆ?
ಏನು? ಆ ಗಂಡ ಹೆಂಡತಿ ಮಾತಾಡುವಾಗ ಮೂರನೆಯವರು ಕಿವಿಗೊಡಬಾರದು ಸತ್ಯ.
ಹಾ
ಹಾಗಂತ ಮೂರನೆಯವರು ಕಿಡಿ ಕಿವಿಗೊಡುವಲ್ಲಿ ನೀನು ಯಾಕೆ ಮಾತಾಡಬೇಕು?
ನೋಡಿದೆ ಲಕ್ಷ್ಮೀ, ನಾನು ನಾನು ಹೇಳಿದ್ದೆ ಈ ಮೊದಲೇ, ಮಕ್ಕಳು ಪ್ರಾಯ ಪ್ರಬುದ್ಧರಾಗುವಾಗ ಹೆಂಡತಿ ಮಕ್ಕಳು ಸರಸ ಸಲ್ಲಾಪವನ್ನು ನಿಲ್ಲಿಸಬೇಕು, ಇಲ್ಲಾಂದ್ರೆ ಕಡಿಮೆ ಮಾಡಬೇಕು.
ಆ
ಈಗ ನಮಗೆ ಬಂತಲ್ಲ.
ಸ್ವಾಮಿ, ನನಗೀಗ ಮಾತಾಡ್ಲಿಕ್ಕಿರೋದು ಲಕ್ಷ್ಮೀದೇವಿಯಲ್ಲಿ.
ಹಾ,
ನೀನು ದೇವರಲ್ಲ, ನಿನ್ನ ಹತ್ರ ಯಾವ ವ್ಯವಹಾರವೂ ಇಲ್ಲ.
ನನ್ನ ಹತ್ರ ಕೆಲಸ ಇಲ್ಲ, ಹಾಗಾದ್ರೆ ನಾನು ಒಳಗಿರ್ತೇನೆ.
ನಾನು ನೀನು ಒಳಗಿರುವುದಲ್ಲ, ನೀನು ಇಲ್ಲೇ ಇರಬೇಕು.
ಹಾ, ಇಲ್ಲೇ ಇರಬೇಕು.
ನೀನು ದೇವರಲ್ವ, ದೇವರ ಹಾಗೆ ಕುಳಿತಿರ್ಬೇಕು.
ಹಾ, ದೇವರಂದ್ರೆ ನಾನು ಉತ್ಸವ ಮೂರ್ತಿಯ?
ಹಾಗೆ ತಿಳಿದುಕೋ.
ಹಾ
ಈ ಉತ್ಸವ ಮೂರ್ತಿಯ ಕಥೆಯೂ ಅಷ್ಟೇ, ಕುಳಿತುಕೊಳ್ಳುವುದಕ್ಕೆ ಮಾತ್ರ, ಪೂಜೆಗೆ ಮಾತ್ರ.
ಹಾ ಹಾ ಆಗ ನಿನ್ನ ಪ್ರಸಂಗದಲ್ಲಿ ನಾನು ಉತ್ಸವ ಮೂರ್ತಿ
ನೀನು ಉತ್ಸವ ಮೂರ್ತಿ, ನೀನು ಕುಳಿತುಕೊಳ್ತಿರ್ಬೇಕು.
ಇರಲಿ.
ಹಾ
ನಿಮ್ಮ ಸಂಭಾಷಣೆಯಲ್ಲಿ ಏನಾದರೂ ವ್ಯತಿರಿಕ್ತವಾಗಿ ಕಂಡು ಬಂದರೆ ಬಂದು ಮಾತಾಡ್ಬೋದಲ್ಲ?
ಹಾ ಮಾತಾಡಬಹುದು, ಹಾಗಂತ ನಿನ್ನದೇ ಪ್ರಸಂಗ ಆಗಬಾರ್ದು.
ಹಾ ಆಯ್ತು ಆಯ್ತು.
ನಮ್ಮಿಬ್ಬರ ಪ್ರಸಂಗ, ನಾವಿಬ್ಬರು ವಾದಿಸುವುದಕ್ಕಿದ್ದೇವೆ, ನಾವಿಬ್ಬರು ಚರ್ಚೆ ಮಾಡುವುದಕ್ಕಿದ್ದೇವೆ.
ಹಾ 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 ಹಾ
ನೀನು ಕುಳಿತಿರಬೇಕು, ನಮಗೆ ಪೂರಕವಾಗಿ ನೀನು ವ್ಯವಹರಿಸಬಹುದು, ಮಾರಕವಾಗಿ ಅಲ್ಲ, ಪೂರಕವಾಗಿ.
ಹಾ ಸರಿ, ಪೂರಕ ಪೂರಕವಾಗಿ ಆದಿಲ್ಲ.
ನೀನು ಕುಳಿತಿರು. ಲಕ್ಷ್ಮೀದೇವಿ.
ಮಗನೇ,
ಲಾಲಿಪು ನೆಲೆತಾಯೇ ಎನ್ನರಿಗೆಯನ್ನ ಲಕ್ಷ್ಮೀ ದೇವಿ.
ಲಾಲಿ ಭೂದೇವೆ ತಾಯೇ ಎನ್ನರಿಗೆಯ ಮುನ್ನ ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ.